ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿ ಅವ್ರಿಗೆ ಎಚ್ಚರ ಕೊಡುವುದಕ್ಕೆ ಬಂದೇ ಬಿಟ್ರು ಗೊಂಬೆ ಆಡ್ಸೋರು. ಆಗಿದ್ರೆ ಕೊಟ್ಟಿದ್ದ ಎಚ್ಚರಿಕೆ ಏನು? ಕಾವೇರಿ ದಿಗ್ಭ್ರಾಂತವಾಗಿದ್ದಕ್ಕೆ ವೈಷ್ಣವ್ ತಿರುಗು ಬೀಳೋ ಸಮಯ ಬಂದೇ ಬಿಡ್ತಾ. ಕೀರ್ತಿ ಎಲ್ಲಿಗೆ ಹೋಗ್ತದಾಳೆ? ಶಪಥ ಮಾಡಿದ್ದೇನು? ಈ ಕಡೆ ಲಕ್ಷ್ಮಿ ಎಚ್ಚರ ಆದ್ಲ, ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಕೀರ್ತಿ ನಾನು ಮಾಡಿಲ್ಲ ಇದನ್ನ ತಪ್ಪನ್ನ ಅಂತ ಹೇಳಿ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಭಾಗ್ಯ ನಂಬ್ತಾ ಇದ್ದಾಗ ನೀವು ಬಿಡಿ, ನೀವು ನಂಬ್ ನಂಬ್ತಿಲ್ಲ ಅನ್ನೋದ್ರಲ್ಲಿ ಏನೂ ಕೂಡ ಆಶ್ಚರ್ಯ ಇಲ್ಲ. ಚಿಕ್ಕದ್ರಿಂದ ನನ್ನ ಜೊತೆ ಆಡಿ ಬೆಳೆದದ್ ವೈಶ್ಯ ನನ್ನ ಮಾತಿನ ನಂಬ್ತಿಲ್ಲ ಅಂದಮೇಲೆ ನೀವು ಹೇಗೆ ನಂಬ್ತೀರಾ ಅಂತ ಕೇಳ್ತಿದ್ದಾರೆ. ಸರಿ ಆಯ್ತು, ನಾನು ನಿನ್ನ ಮಾತನ್ನ ನಂಬ್ತೀನಿ, ಹಾಗಿದ್ರೆ ನೀನ್ ಮಾಡಿಲ್ಲ ಅಂದ್ರೆ ಇದನ್ನ ಯಾರು ಮಾಡಿದ್ದು ಅಂತ ಭಾಗ್ಯ ಪ್ರಶ್ನೆ ಮಾಡ್ತಾರೆ. ಖಂಡಿತ ಇದನ್ನೆಲ್ಲ ಯಾರು ಮಾಡಿದ್ದು ಅನ್ನೋದನ್ನ ನಾನು ಕಂಡು ಹಿಡಿದು ಬಂದೇ ಬರ್ತೀನಿ ಅಂತ ಹೇಳಿ, ಲಕ್ಷ್ಮಿ ನನಗೆ ನಿನ್ ಬಗ್ಗೆ ತುಂಬಾನೇ ನಂಬಿಕೆ ಇದೆ, ಯಾರು ಏನಾದ್ರೂ ಹೇಳ್ಬೋದು, ಆದ್ರೆ ನೀನ್ ನನ್ನ ಮಾತನ್ನ ನಂಬ್ತೀಯ ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ನಾನು ಇನ್ನೆಂದೂ ಕೂಡ ನಿನ್ಗೆ ಕೆಡ್ಕನ್ನ ಬಯಸ್ತವಳಲ್ಲ ಅಂತ ಹೇಳ್ತಾಳೆ. ನಂತರ ಅಲ್ಲಿಂದ ಹೊರಡ್ತಾಳೆ. ಹೊರಟು ಮತ್ತೆ ವಾಪಸ್ ಬರ್ತಾಳೆ ಲಕ್ಷ್ಮಿನ. ಖಂಡಿತ ನಾನು ನೀನು ನಾನು ಯಾಕೆ ಭೇಟಿ ಮಾಡಿದ್ವಿ, ಇದನ್ನೆಲ್ಲ ನಾನು ಮಾಡಿಲ್ಲ, ಇದನ್ನ ಯಾರು ಮಾಡಿದ್ದು, ನಮ್ಮ ಬೆನ್ನಿಂದ ಇದನ್ನೆಲ್ಲ ಮಾಡಿದ್ ಯಾರು ಅನ್ನೋದನ್ನ ಕಂಡು ಹಿಡ್ಕೊಂಡು ಬಂದೇ ಬರ್ತೀನಿ ಅಂದ ತಕ್ಷಣ ಇಲ್ಲಿ ಲಕ್ಷ್ಮಿ ಕೀರ್ತಿ ಕೈ ಹಿಡ್ಕೋತಾರೆ. ಈ ಕಡೆ ಭಾಗ್ಯಗೆ ತುಂಬಾ ಖುಷಿ ಆಗುತ್ತೆ, ತನ್ನ ತಂಗಿ ಸ್ಪಂದಿಸ್ತಿದ್ದಾಳೆ ಅಂತ. ಖಂಡಿತ ಲಕ್ಷ್ಮಿ ಯಾರು ಅನ್ನೋ ಸತ್ಯವನ್ನ ತಿಳಿದೆ ನಾನು ನಿನ್ ಮುಖ ನೋಡೋದಿಲ್ಲ ಅಂತ ಕೀರ್ತಿ ಅಲ್ಲಿಂದ ಹೋದ ತಕ್ಷಣ ಈ ಕಡೆ ಭಾಗ್ಯ, ಲಡ್ಡು ನಿನ್ಗೆ ಪ್ರಜ್ಞೆ ಬರ್ತದೆ, ನಿನ್ಗೆ ನನ್ನ ಮಾತುಗಳೆಲ್ಲ ಕೂಡ ಕೇಳಿಸ್ತದೆ, ಇಲ್ಲಿ ಎಲ್ಲರೂ ಕೂಡ ನೀನ್ ಎಚ್ಚರ ಆಗ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಯಾಕಂದ್ರೆ ಎಲ್ರಿಗೂ ಕೂಡ ತುಂಬಾ ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ಉತ್ತರ ನಿನ್ನಲ್ಲಿದೆ, ಅದಕ್ಕೋಸ್ಕರ. ಆದ್ರೆ ನಾನಂತೂ ನನ್ನ ತಂಗಿ ನನ್ನನ್ನು ಅಕ್ಕಮ್ಮ ಅಂತ ಒಮ್ಮೆ ಕರಿಬೇಕು, ನನ್ನ ತಂಗಿ ಜೊತೆ ನಾನು ಮಾತಾಡ್ಬೇಕು ಅಂತ ಬಯಸ್ತಾ ಇದ್ದೀನಿ, ದಯವಿಟ್ಟು ಎದುರೇಳು ಲಡ್ಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ ಗಂಡ ಕೂಡ ನಿನ್ಗೆ ಸಾಕಾಗ್ದಿರುವಷ್ಟು ಬೇಕಾದಷ್ಟು ಪ್ರೀತಿನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾನೆ, ಅದಕ್ಕಾರು ನೀನು ಎದ್ದೇಳಲೇಬೇಕು ಅಂತ ಹೇಳಿದಾಗ ಲಕ್ಷ್ಮಿ ಕೈ ಇಟ್ಕೋತಾಳೆ. ಇದರಿಂದಾಗಿ ಭಾಗ್ಯಗೆ ತುಂಬಾ ಖುಷಿ ಆಗುತ್ತೆ, ತನ್ನ ತಂಗಿ ಸ್ಪಂದಿಸ್ತಿದ್ದಾರೆ ಅಂತ ಹಣೆಗೆ ಮುತ್ತನ್ನ ಕೂಡ ಇಡ್ತಾರೆ. ನಂತರ ಈ ಕಡೆ ಕೀರ್ತಿ ಮನೆಗೆ ಬಂದು ಆ ಕಡೆ ಈ ಕಡೆ ಫುಲ್ ಟೆನ್ಸ್ಟಲ್ಲಿ ಓಡಾಡ್ತಾ ಇದ್ರೆ ಅಲ್ಲಿಗೆ ಕಾರುಣ್ಯ ಅವ್ರು ಬರ್ತಾರೆ. ಏನಿದು Keerthi, all of a sudden ಮನೆಗೆ ಬನ್ನಿ ಅಂತ ಕರ್ಕೊಂಡ್ ಬಂದೆ, ಆದ್ರೆ ಇಲ್ಲಿ ನೋಡಿದ್ರೆ ಏನು ಮಾತಾಡ್ತಾ ಇದೆಯಲ್ಲ ಅಂದಾಗ ತುಂಬಾ ಒಗ್ಟೊಗ್ಟಾಗಿ ಕೀರ್ತಿ ಮಾತಾಡ್ತಾಳೆ. ಹೀಗೆ ನೀನು ಒಗ್ಟಾಗಿ ಮಾತಾಡೋದ್ರಿಂದಾನೆ ಎಲ್ಲರೂ ನಿನ್ ಮೇಲೆ ಅನುಮಾನ ಪಡ್ತಿರೋದು, ಏನೇ ಇದ್ರೂ ನೀರ್ವಾಗಿ ಮಾತಾಡು ಅಂತ ಹೇಳ್ತಾರೆ. ನಂತರ ಇಲ್ಲಿ ಕೀರ್ತಿ ಮಾಮ್ ನನಗೆ ಐವತ್ತು ಲಕ್ಷ ರೂಪಾಯಿ ಬೇಕು ಅಂತ ಕೇಳ್ತಾರೆ. ಐವತ್ತು ಲಕ್ಷ ರೂಪಾಯಿನ ಏನ್ ಚಿಕ್ಕ ಅಮೌಂಟ್ ಅದು, ಎಷ್ಟು ದೊಡ್ಡ ಅಮೌಂಟು ಅದು, ನಮಗೆ ಕೊಡೋಕೆ ಈಸಿ ಆಗಿರಬಹುದು, ಆದ್ರೂ ಕೂಡ ಐನೂರು ರೂಪಾಯಿ ಕೊಡೋದಕ್ಕೆ ಎಷ್ಟೆಲ್ಲ ಲೆಕ್ಕ ಕೇಳ್ತಾರೆ ಗೊತ್ತಾ ಕೆಲವು ಮನೇಲಿ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಅಮೌಂಟು ಯಾಕೆ ಅಂತ ಕೇಳ್ತಿದ್ದಾರೆ. ಮಾಮ್ ದಯವಿಟ್ಟು ನನಗೆ ಬೇಕು, ಸತ್ಯನ ತಿಳ್ಕೊಬೇಕು, ದುಡ್ಡಿಂದ ಆಗದೆ ಇರೋದು ಏನೂ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ, ಪ್ಲೀಸ್ ಮಾಮ್ ನಂಗೆ ದುಡ್ಡು ಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿ ಕೂತ್ಕೊಂಡಿದ್ದಾಳೆ. ನಂತರ ಕಾರುಣ್ಯ ಅವರು ಕಾಫಿ ತಗೊಂಡ್ ಬರ್ತಾಳೆ ಬರ್ತಾರೆ. ನಂತರ ಮಾಮ್ ನಾನು ನಿನ್ನನ್ನು ಐವತ್ತು ಲಕ್ಷ ರೂಪಾಯಿ ದುಡ್ಡು ಕೇಳ್ದೆ ಅಂದಾಗ, ನಮ್ಗಿರೋದೇ ಒಬ್ಳು ಮಗಳು, ನೀನ್ ಚೆನ್ನಾಗಿರ್ಬೇಕು, ನೀನ್ ಜೀವನಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು, ನಿಮ್ ಡ್ಯಾಡ್ ಆಲ್ರೆಡಿ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ತುಂಬ thanks ma'am ಅಂತ ಹೇಳಿ ಅಮ್ಮನ ಹಗ್ ಮಾಡ್ತಾಳೆ ಕೀರ್ತಿ. ನಂತರ ಇಲ್ಲಿ ಕೀರ್ತಿ ಸತ್ಯನ ಶೋಧನೆ ಮಾಡೋದಕ್ಕೆ, ಸತ್ಯ ಅನ್ವೇಷಣೆಗೆ ಸಿದ್ಧ ಆಗಿ ಮನೆಯಿಂದ ಹೊರಟಿದ್ದಾಳೆ. ಹೊರಡೋಕ್ಕೂ ಮುಂಚೆ, ಅಮ್ಮ ಇಷ್ಟು ದಿನ ನಾನು ನಿನ್ನ ಹತ್ರ ಏನೂ ಕೂಡ ಹೇಳ್ದೆ ತುಂಬಾನೇ ತಪ್ಪು ಕೆಲಸ ಮಾಡಿದ್ದೀನಿ, ನಿನ್ನ ಮಾತನ್ನ ಕೇಳಲಿಲ್ಲ, ಆದ್ರೆ ಇವತ್ತು ಕ್ಲಾರಿಟಿಯಿಂದ ಹೋಗ್ತಿದ್ದೇನೆ ಮಾವು ಅಂತ ಹೇಳ್ತಾರೆ. ಜೊತೆಗೆ ನನ್ನ ಬೆನ್ನಿಂದ ನನ್ನ ಮತ್ತೆ ವೈಶ್ ನಡುವೆ, ನನ್ನ ಮತ್ತು ಲಕ್ಷ್ಮಿ ನಡುವೆ ಇಷ್ಟೆಲ್ಲ ಯಾರು ಮಾತಾ ಮಾಡ್ತಿರುವುದು, ಯಾರ ಕಿತಾಪತಿ ಇದ್ರೆ ಇದೆ ನನ್ನ ಬೆನ್ನಿಂದ ಅನ್ನೋದನ್ನ ನಾನು ಇವತ್ತು ತಿಳ್ಕೊಂಡು ಬಂದೇ ಬರ್ತೀನಿ, ಒಂದು ಗುಡ್ ನ್ಯೂಸ್ ಜೊತೆ ಬರ್ತೀನಿ ಅಂತ ಹೇಳಿ ದೇವರ ಆಶೀರ್ವಾದ ತಗೊಂಡು ಇವತ್ತು ಸತ್ಯನ ತಿಳ್ಕೊಳಕ್ ಹೋಗ್ತಿದ್ದೀನಿ. ದಯವಿಟ್ಟು ದೇವ್ರ ಸತ್ಯನ ನನ್ನ ಕಣ್ಮುಂದೆ ಬರುವ ಹಾಗೆ ಮಾಡುವಂತ ಕೀರ್ತಿ ದೇವರಲ್ಲೂ ಕೂಡ ಪ್ರಾರ್ಥನೆ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಅಂಕಿತ್ ಮಾತಾಡ್ತಿರ್ತಾರೆ. ಹೌದಾ, ಅಷ್ಟೊಂದು ಪ್ರೀತಿನ? ಹೌದೌದು, ಪ್ರೀತಿ ಇದ್ಮೇಲೆ ಇದನ್ನೆಲ್ಲ ಮಾಡ್ಲೇಬೇಕು ಅಂತ ಅಂಕಿತ್ ಫೋನಲ್ಲಿ ಮಾತಾಡ್ಬೇಕಿದ್ರೆ ವಿಧಿ ಬರ್ತಾರೆ. ವಿಧಿ ಬಂದಿದ್ದೆ, ಏನ್ ಮಾತಾಡ್ತಿದ್ದೆ ಅಂಕಿತ? ಅಣ್ಣನ ಜೊತೆ ಮಾತಾಡ್ದಾಗಿತ್ತು ಅಂದಾಗ, ಹೌದು ಆ ಅಣ್ಣನ ಜೊತೆ ಮಾತಾಡ್ದೆ ಅಂದಾಗ, ಏನ್ ನಿನ್ನ ಕಣ್ಣನ ಅಂದಾಗ, ಯಾಕೆ ನಿನಗ್ ಮಾತ್ರ ಅಣ್ಣ ಆಗ್ಬೇಕಾ, ನನ್ಗೂ ಕೂಡ ಅಣ್ಣನೇ ವೈಷ್ಣವ ಅಣ್ಣ ಅಂತ ಹೇಳ್ತಾನೆ ಈ ಕಡೆ ಅಂಕಿತ. ಹೌದೌದು, ಬಿಟ್ಟೆ ಇರ್ಬೇಕು ಅಂದ್ರೆ ಈ ರೀತಿ ಎಲ್ಲ ಪೂಸೆ ಹೊಡಿಲೇಬೇಕಾಗತ್ತೆ ಅಂತ ಹೇಳ್ತಾರೆ. ನಾನಿರುವುದು ನನ್ನ ಅತ್ತೆ ಮಾವನ್ ಮನೇಲಿ ಅಂತ ಅಂಕಿತ್ ಹೇಳ್ತಾರೆ. ಸರಿ ಆಯ್ತು, ಏನು ಅಣ್ಣನ ವಿಷಯ ಮಾತಾಡ್ತಿದ್ಯಲ್ಲ ಅಂದಾಗ, ಅದು ಅದಕ್ಕೋಸ್ಕರ ಅಣ್ಣ ಕಠಿಣ ವ್ರತ ಮಾಡ್ತಿದಾರಂತೆ, ಪೂಜೆ ಮಾಡ್ತಿದಾರಂತೆ ಅಂತ ಈ ವಿಷಯನ ಹೇಳಿದ ತಕ್ಷಣ ವಿಧಿ ಉರ್ಕೊಂಡ್ಬಿಡ್ತಾಳೆ. ಈ ಮನೇಲಿ ಎಲ್ರಿಗೂ ಕೂಡ ತಲೆ ಕೆಟ್ಟಿದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅಣ್ಣಂಗೂ ಕೂಡ ತಲೆ ಕೆಟ್ಟಿದ್ಯಾ, ಯಾಕೆ ಈ ರೀತಿ ಮಾಡ್ತಿದ್ದಾನೆ, ಮೊದಲು ಈ ವಿಷಯನ ಅಮ್ಮಂಗೆ ಹೇಳ್ಬೇಕು ಅಂತ ವಿಧಿ ಕಾಲ್ ಮಾಡ್ತಾಳೆ. ಅಲ್ಲಿ ಸುಪ್ರತಾ ಅವರು, ಕೃಷ್ಣ ಅವರು, ಹಾಗೆ ಕಾವೇರಿ ಎಲ್ಲರೂ ಕೂಡ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ. ಕಾವೇರಿ ಅವರು ಕಾಲ್ ರಿಸೀವ್ ಮಾಡ್ತಿದ್ದಾಗೆ ವಿಧಿ ಕೆಂಡಾಗ ಆಡ್ತಿದ್ದಾಳೆ. ಸುಮ್ನೆ ಮಾತಾಡ್ಬೇಡ ಈ ರೀತಿ ಅಲ್ಲ ಅಂತ ಕಾವೇರಿ ಅವ್ರು ಹೇಳ್ತಿದ್ರೆ, ಹೌದೌದು ನನ್ ಏನು ಮಾತಾಡ್ಬೇಡ ಅಂತ ಹೇಳಿ ನನ್ನ ಮೂಲೆಗೆ ಮಾಡ್ತಿದ್ರ ಅಲ್ವಾ, ನಿಮ್ಗೆಲ್ಲ ಲಕ್ಷ್ಮಿ ಮುಖ್ಯ ಆಗಿರ್ಬೋದು, ಆದ್ರೆ ನನ್ಗೆ ನನ್ನ ಅಣ್ಣನೇ ಮುಖ್ಯ. ನನ್ನ ಅಣ್ಣ ಲಕ್ಷ್ಮಿಗೋಸ್ಕರ ಅಲ್ಲಿ ಕಠಿಣ ವ್ರತ ಮಾಡ್ತಿದ್ದಾನಂತೆ, ನನ್ನಿಂದ ಅದನ್ನ ಸಹಿಸೋಕ್ ಆಗ್ತಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನು ನನ್ನ ಮಗ ಅಷ್ಟು ಕಠಿಣ ವ್ರತ ಮಾಡುದ? ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಕಾವೇರಿ ಅವ್ರು ಹೇಳಿದ ತಕ್ಷಣ ಈ ಕಡೆ ಸುಪ್ರೀತಾ ಅವರು ಮತ್ತೆ ಕೃಷ್ಣ ಅವರು, ಏನಿದು ಲಕ್ಷ್ಮಿ ಅಲ್ಲಿ ಪರಿತಪಿಸ್ತಿದ್ದಾಳೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ, ಅಂಥದ್ರಲ್ಲಿ ಈ ರೀತಿ ಯಾಕೆ ನಡ್ಕೋತಿದ್ರ ಅಂತ ಪ್ರಶ್ನೆ ಮಾಡಿದಾಗ, ನನ್ಗೆ ನನ್ನ ಮಗ ಮುಖ್ಯ, ನನ್ನ ಮಗಂಗೆ ತೊಂದರೆ ಮಾಡೋಕ್ ನಾನಂತೂ ಇಷ್ಟಪಡುವುದಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಹಠ ಮಾಡಿ ಕಾವೇರಿಯವರು ದೇವಸ್ಥಾನಕ್ಕೆ ಬರ್ತಿದ್ದಾರೆ. ನಂತರ ಅಲ್ಲಿ ವೈಷ್ಣವು ಪೂಜೆ ಮಾಡೋಕೆ ಸಿದ್ಧವಾಗಿದ್ದಾನೆ. ನಂತರ ಇಲ್ಲಿ ಅಜ್ಜಿ ಗಣಪತಿ ಪೂಜೆ ಮಾಡಿದ ನಂತರ ದೇವ್ರಿಗೆ ಹೋಗಿ ಅಭಿಷೇಕ ಮಾಡಬೇಕು. ಆದ್ರೆ ಶುರು ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಈ ವ್ರತನ ನಿಲ್ಲಿಸೋ ಆಗಿಲ್ಲ, ನೀನ್ ನಿಲ್ಲಿಸ್ಬೇಕು ಅಂದ್ರೂ ಕೂಡ ಆಗೋದಿಲ್ಲ ಅಂದಾಗ, ಇಲ್ಲ ಅಜ್ಜಿ, ನಾನು ಮಹಾಲಕ್ಷ್ಮಿ ಅವ್ರಿಗೋಸ್ಕರ ಈ ವ್ರತನ ಮಾಡೇ ಮಾಡ್ತೀನಿ, ಅವ್ರು ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ ಅಂದಮೇಲೆ ಅವ್ರಿಗೋಸ್ಕರ ನಾನು ಇಷ್ಟು ಮಾಡದೇ ಇದ್ರೆ ಹೇಗೆ, ಅವ್ರು ನನಗೋಸ್ಕರ ಹುಷಾರಿಲ್ಲದೆ ಇದ್ರು ಕೂಡ ಜ್ವರ ಬಂದ್ರು ನನ್ನ ಪ್ರಾಣ ಉಳಿಸೋದಕ್ಕೋಸ್ಕರ ಎಷ್ಟು ಕಠಿಣ ವ್ರತ ಮಾಡಿದ್ರು, ಅಂತದ್ಮೇಲೆ ನಾನು ಮಾಡ್ತಾ ಇರೋಕ್ಕಾಗತ್ತಾ ಅಂದಾಗ, ನಮ್ಮ ವೈಷ್ಣವಣ್ಣಂಗೆ ಲಕ್ಷ್ಮಕ್ಕನ ಮೇಲೆ ಎಷ್ಟು ಪ್ರೀತಿ, ಇದೇ ರೀತಿ ಎಚ್ಚರ ಆದ್ಮೇಲೂ ಕೂಡ ಪ್ರೀತಿನ ತೋರಿಸ್ಬೇಕು, ಅದನ್ನ ನಾನು ನೋಡ್ಲೇಬೇಕು, ಇಲ್ಲ ಅಂದ್ರೆ ಖಂಡಿತ ದೇವ್ರೆ ನಿನ್ ಮುಂದೆ ಬಂದು ವ್ರತ ಮಾಡ್ತೀನಿ ಅಂತ ಗಂಗಕ್ಕ ದೇವ್ರ ಮುಂದೆ ಹೇಳ್ತಾರೆ. ನಂತರ ಕಾವೇರಿ ಅವರು ದೇವಸ್ಥಾನಕ್ಕೆ ಬಂದೇ ಬಿಡ್ತಾರೆ. ಈ ಕಡೆ ವೈಷ್ಣವ್ ಪೂಜೆಗೆ ಸಿದ್ಧತೆ ಮಾಡ್ಕೋತಾ ಇದ್ರ. ಕಾವೇರಿ ಅವರು ಬಂದಿದ್ದ ತನ್ನ ಮಗನ ನೋಡಿದ, ನನ್ನ ಮಗನ ಎಷ್ಟು ಮಟ್ಟಕ್ಕೆ ಸಾಕಿದ್ದ ಚಿಕ್ಕದ್ರಿಂದ ಒಂದು ಚೂರು ಕೂಡ ನೋವಾಗದೆ ಇರೋ ರೀತಿ, ಗಾಯ ಆಗದೆ ಇರೋ ರೀತಿ, ಅಂಥದ್ರಲ್ಲಿ ಇವನು ಇಲ್ಲಿಂದ ಬಿಂದಿಗೆ ಸೇವೆ ಮಾಡ್ತಿದ್ದಾನ, ಅದಷ್ಟು ಸುಲಭನ ಇಲ್ಲ. ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಈ ವ್ರತ ಎಲ್ಲ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಕಾವೇರಿಯವ್ರು ಬರ್ತಿದ್ರೆ ಎಲ್ಗೆ ಹೋಗ್ತಿದ್ರ, ನೀವು ಅನ್ಕೊಂಡಿದ್ದು ಏನೂ ಕೂಡ ಆಗೋದಿಲ್ಲ ಅಂತ ಹೇಳಿ ಗೊಂಬೆ ಆಡ್ಸೋರು ಎದುರಾಗ್ತಾರೆ. ಯಾಕೆ ನನ್ನ ಹಿಂದೆನೆ ಬೆನ್ನಿಂದನೇ ಸುತ್ತುತ್ತಿದ್ರ ಅಂದಾಗ, ನಾನು ನಿಮ್ ಬೆನ್ನಿಂದ ಸುತ್ತುತ್ತಾ ಇಲ್ಲ, ನಿಮ್ ಕರ್ಮ ನಿಮ್ ಬೆನ್ನಿಂದ ಸುತ್ತುತ್ತಿದೆ, ಧರ್ಮ ನಿಮ್ಮನ್ನ ಕಾಪಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಧರ್ಮ ಅನ್ನೋದು ನಿಮ್ ಕೈಯೇ ಹಿಡಿಯೋದಿಲ್ಲ, ಯಾಕಂದ್ರೆ ಮಾಡಿರೋದೆಲ್ಲ ಅಧರ್ಮನೇ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ ಗೊಂಬೆ ಆಡ್ಸೋರು. ಯಾವಾಗ್ಲೂ ಬಂದು ನನ್ನ ಇರಿಟೇಟ್ ಮಾಡಬೇಡ, ಸುಮ್ಮನೆ ಬೈದು ಬೈದು ನನಗೆ ಸಾಕಾಗಿದೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಅಂತ ಕಾವೇರಿಯವರು ಹೇಳ್ತಿದ್ರೆ ಖಂಡಿತ ಹೋಗ್ತೀನಿ, ಆದ್ರೆ ನಿಮ್ಮ ಅಂತ್ಯದ ಕಾಲ ಶುರುವಾಯ್ತು, ನೀವು ಇಟ್ಟಿರೋ ನಂಬಿಕೆ ಕುಸಿಯೋ ಸಂದರ್ಭ ಬಂದಿದ್ದಾಯ್ತು. ನಿಮ್ಮ ಮಕ್ಕ ಕೂಡ ರೆಕ್ಕೆ ಬಲ್ತಾಗಿದೆ ಅಂದಮೇಲೆ ಹಾರೋ ಅಕ್ಕಿ ಪಂಜರದಿಂದ ಆರೆ ಆರತ್ತೆ. ನೀವು ನಂಬಿರೋ ವ್ಯಕ್ತಿ, ನೀವು ಆರ್ಸಿರೋ ವ್ಯಕ್ತಿ ಇವತ್ತು ನಿಮ್ಮ ಮುಂದೆ ತಿರುಗಿ ಬೀಳೋ ಸಮಯ ಬಂದಿದ್ದಾಗಿದೆ ಅಂತ ಹೇಳ್ತಿದ್ರೆ, ನನ್ನ ಮಗಂಗೆ ಹಾಲಿನ ಜೊತೆ ಅಮ್ಮ ಅನ್ನೋ ಪ್ರೀತಿನ ಕೂಡ ಕುಡಿಸಿ ಬೆಳೆಸಿದೀನಿ, ನನ್ನ ಮಗ ಏನು ಅನ್ನೋದು ನನಗೆ ಗೊತ್ತದ, ನನ್ನ ಮಗನ ಇವತ್ತು ಹೋಗಿ ನೀರಿಗೆ ಹಾರಿ ಸಾಯಿ ಅಂತ ಹೇಳಿದ್ರು ಕೂಡ ಹೋಗಿ ಸತ್ತು ಹೋಗ್ಬಿಡ್ತಾನೆ, ಹೋಗಿ ನೀರ್ಗೆ ಹಾಕ್ತಾನೆ, ಅಷ್ಟು ಮಟ್ಟಿಗೆ ಅವನು ನನ್ನ ನಂಬ್ತಾನೆ ಅಂತ ಕಾವೇರಿ ಅವ್ರು ಹೇಳ್ತಿದ್ರೆ, ನಿಮ್ಮ ನಂಬಿಕೆ ಸೌಧ ಕುಸಿಯೋ ಸಂದರ್ಭ ಬಂದಿದೆ ಅಂತ ಹೇಳ್ತಿದ್ದೇನಲ್ವ. ಎಲ್ಲ ಸತ್ಯ ಅನ್ವೇಷಣೆ ಕೂಡ ಆಗ್ತದೆ, ಜೊತೆಗೆ ಸತ್ಯ ದರ್ಶನ ಆಗ್ತದೆ, ನಿಮ್ಮ ಮಗಂಗೆ ಎಲ್ಲಾ ಸತ್ಯ ಕೂಡ ಗೊತ್ತಾಗುತ್ತೆ, ನಿಮ್ಮ ಅಂತ್ಯಕಾಲ ಸಮೀಪವಾಗ್ತಿದೆ, ಇವತ್ತು ಏನಾಗ್ಬೇಕು ಅದನ್ನ ನಿಮ್ಮಿಂದ ತಡೆಯೋಕ್ಕಾಗೋದಿಲ್ಲ ಅಂತ ಹೇಳಿ ಗೊಂಬೆ ಆಡ್ಸೋರು ಎಚ್ಚರಿಕೆ ಕೊಡ್ತಾರೆ. ಈ ಮಾತು ಕಾವೇರಿಯವ್ರಿಗೆ ಗಾಬರಿ ಆಗ್ತದೆ ಕೇಳಿದ್ದ. ಹಾಗಿದ್ರೆ ಇಲ್ಲಿ ಕಾವೇರಿಯವರ ಅಂತ್ಯಕಾಲ ಶುರುವಾಯ್ತು. ಆ ಕಡೆ ವೈಷ್ಣವ್ ಹಣೆಗೆ ಅರ್ಶಿನ ಕುಂಕುಮ ತಿಲಕನ ಇಟ್ಟಿದ್ದೆ ತನ್ನ ಪೂಜೆನ ಶುರು ಮಾಡ್ತಿದ್ದಾನೆ. ಆ ಕಡೆ ಲಕ್ಷ್ಮೀ ಸಾವು ಬದುಕಿನ ಹೋರಾಟದಲ್ಲಿದ್ದರೆ ಈ ಕಡೆ ಕೀರ್ತಿ ಸತ್ಯಾನ್ವೇಷಣೆಯಲ್ಲಿದ್ದಾಳೆ. ಜೊತೆಗೆ ಇಲ್ಲಿ ವೈಷ್ಣು ಮುಂದೆ ಎಲ್ಲ ಸತ್ಯ ತಿಳಿಯೋ ಸಮಯ, ಬಯಲಾಗೋ ಸಮಯ ಬಂದೇ ಬಿಡ್ತು. ಗೊಂಬೆ ಆಡ್ಸೋರು ಹೇಳಿದಾಗೆ ಕಾವೇರಿಯವರ ಮುಖವಾಡ ಬಯಲಾಗೋ ಸಮಯ ಬಂದಿದ್ದಾಯ್ತು. ಕಾವೇರಿಯವರ ಮುಖವಾಡ ಬಯಲಾಗೋದ್ರ ಜೊತೆಗೆ ಒಂದು ಮಹಾ ತಿರುವಿನ ಜೊತೆಗೆ ಕತೆ ಟ್ವಿಸ್ಟ್ ತಗೋತಾ ಇದೆಯಾ ಅಥವಾ ಅಂತ್ಯವಾಗ್ತಾ ಇದೆಯಾ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ.